ಏನಿವತ್ತು ಯಾವ ಕಸ್ಟಮರನು ಬರ್ಲಿಲ್ವಲ್ಲ ಬ್ಯೂಟಿ ಪಾರ್ಲರ್ಗೆ? ಮಧ್ಯಾಹ್ನ ಆಯ್ತು, ಒಬ್ರಾದ್ರೂ ಬರೋದು ಬೇಡವಾ? ಒಂದು ಐಬ್ರೋ ಮಾಡಿಸ್ಕೊಂಬಕ್ಕೋ ಇಲ್ಲ ಏನಾದ್ರೂ ಈ ಹೇರ್ ಕಟ್ ಮಾಡಿಸ್ಕೊಳಕ್ಕೋ ಏನ್ಕಾದ್ರೂ ಬರೋರಪ್ಪ. ಇವತ್ತು ಯಾಕೋ ಒಬ್ರು ಬಂದಿಲ್ಲ. ಅದೇನು ಗ್ರಾಚಾರ ಸುತ್ಕೊಂಡಾಯ್ತೋ ಏನೋ ಇವತ್ತು. ನಾನು ಬ್ಯೂಟಿ ಪಾರ್ಲರ್ ಬಿಟ್ಬಿಡ್ತೀನಿ, ಅಮೇರಿಕಾಕ್ಕೆ ಹೋಗಿ ಸೆಟ್ಲ್ ಆಗ್ತೀನಿ, ಅಲ್ಲೆಲ್ಲ ಬ್ಯೂಟಿ ಪಾರ್ಲರ್ ಓಪನ್ ಮಾಡ್ಕೊಂಡು ತುಂಬ ಚೆನ್ನಾಗಿರ್ಬೋದು, ಅಲ್ಲೆಲ್ಲನ ಕಾಸ್ಟ್ಲಿ ಇರುತ್ತೆ, ದುಡ್ಡು ತುಂಬ ಸಂಪಾದನೆ ಮಾಡ್ಬೋದು ಅಂತ ಅನ್ಕೊಂಡಿದ್ದೆ. ಆದರೆ ಕೊನೆಗೆ ಈ ಹಳ್ಳಿಲೇ ಉಳ್ಕೊಳಂಗಾಯ್ತು. ಆ ಜಾನಿ ಅಂಬನ್ನು ಕಟ್ಕೊಂಡು, ಥೂ, ಅವ್ನ ಮಕ ನೋಡಕ್ ಸರ್ ಬರಲ್ಲ, ಏನೋ ಅಮೇರಿಕಾಗೆ ಲಕ್ಷ ಲಕ್ಷ ಸಂಬಳ ತಾಂತಾನಲ್ಲ ಅಂತ ಹೇಳಿ ಚೆನ್ನಾಗಿಲ್ದಿದ್ರು ಸುಂದ್ರ ಅಂತ ಹೇಳಿ ಮದ್ವೆ ಆದೆ. ಥೂ, ನನ್ನ ಹಣೆ ಬರ ಬದಲಾಗ್ಲೇ ಇಲ್ಲ ನೋಡು. ಹಾಳಾದ್ದು. ಇದ್ಯಾಕಮ್ಮ ಮಾಯ ಹೊರಗಡೆ ನಿಂತ್ಕೊಂಡು ಏನ್ ಮಾಡ್ತಾ ಇದ್ಯಾ? ಹೋಗು, ಯಾರು ಇಲ್ವಾ ಒಳಗಡೆ? ಯಾತನ ಕೂದಲು ಕಟ್ ಮಾಡ್ಸ್ಕೊಂಡ್ ಬಂದಿರಾರ್ಗೋ, ಐಬ್ರೋ ಮಾಡಾರ್ಗೋ, ಅಥವಾ ಏನಾದ್ರೂ ಕೆಲಸ ಇದ್ದೆ ಮಾಡಾಗಮ್ಮ. ಯಾಕೆ ಹಿಂಗ್ ನಿಂತಿದ್ಯಾ? ಯಾರಿಗೆ ಕಾಯ್ತಾ ಇದ್ಯಾ? ಏನಾನ ಆರ್ಡರ್ ಮಾಡಿದ್ದೇನು? ಯಾತನ ಬರ್ಬೇಕಾ? ಅಯ್ಯೋ ಇಲ್ಲ ಕಣಮ್ಮ, ಯಾತೋ ಆರ್ಡರ್ ಮಾಡಿಲ್ಲ, ಏನೂ ಇಲ್ಲ. ಇವತ್ತು ಯಾರು ಕಸ್ಟಮರ್ ಬಂದಿಲ್ಲ, ಅದಕ್ಕೆ ಯಾರಾದ್ರೂ ಬರ್ತಾರಾ ಅಂತನ ನೋಡ್ತಾ ನಿಂತ್ಕೊಂಡಿದ್ದೆ. ಇನ್ನೇನ್ ಮಾಡೋದು ಹೇಳು, ನನಗೂ ಎಷ್ಟೊತ್ತು ಅಂತ ಹೇಳಿ ಮೊಬೈಲ್ ನೋಡ್ಕೊಂಡು ಕುಕ್ಕಮ್ಮನ ಒಳಗೆ. ಅದಕ್ಕೆ ಹೊರಗಡೆ ನಿಂತ್ಕಮ್ಮನ ಒಂದ್ ಸ್ವಲ್ಪ ಹೊತ್ತು ಫ್ರೆಶ್ ಗಾಳಿ ಕುಡಿಯೋಣ ಅಂತ ಬಂದೆ, ಇಲ್ಲಿ ನಿಂತ್ಕೊಂಡೆ, ಏನಾದ್ರೂ ಬರ್ತಾರೇನೋ ಮಾತಾಡ್ಸೋಣ ಅಂತನ. ನೀನ್ ಯಾಕಮ್ಮ ಬಂದೆ? ಹೌದೇನಮ್ಮ, ಯಾರೂ ಇಲ್ವಾ? ಅಯ್ಯೋ ದೇವ್ರೇ, ಹಿಂಗಾದ್ರೆ ಹೆಂಗಮ್ಮ ನೀನು ಅಷ್ಟೊಂದು ಎಲ್ಲ ಕಲ್ತ್ಕೊಂಡು ಎಲ್ಲ ಟ್ರೈನಿಂಗ್ ಎಲ್ಲ ಹೋಗಿ ಈ ಥರ ಆದ್ರೆ? ಸರಿ ಸರಿ, ಒಂದು ದೊಡ್ಡದಾಗಿ ಅಲ್ಲಿ ಪೋಸ್ಟ್ ಹಾಕ್ಬಿಡು, ಅಡ್ವರ್ಟೈಸ್ ಅಂತ ಹಾಕ್ತಾರಲ್ಲ, ಕಡಿಮೆ ರೇಟಿಗೆ ಬ್ಯೂಟಿ ಪಾರ್ಲರ್ ಮಾಡ್ತೀವಿ, ಈ ಮದ್ವೆ ಯಾವನ ಫಂಕ್ಷನ್ಗಳು ಬಂದಾಗ ಕರಿತಾರೆ ತಾನೆ? ಕರಿತಾರಮ್ಮ, ಆದ್ರೆ ಇವಾಗ ಯಾವ ಮದುವೆ ಇಲ್ವಲ್ವಾ, ಅದಕ್ಕೆ ಯಾವುದು ಇಲ್ಲ. ಇರ್ಲಿ ಬಿಡು, ಮದ್ವೆ ಫಂಕ್ಷನ್ನು ಈ ನಾಮಕರಣ ಅತ್ತತ್ತಾಗೆಲ್ಲ ದೊಡ್ಡ ದೊಡ್ಡ ಶ್ರೀಮಂತರು ಕರೀತಾರೆ ಮೇಕಪ್ ಮಾಡಿಸ್ಕೊಳಕ್ಕೆ. ಏನ್ ನಮ್ಗೇನು ಇಲ್ಲೇ ಬರಬೇಕು ಅಂತ ಏನು ಇಲ್ಲ, ಹಿಂಗು ಹಂಗು ಹಿಂಗು ದಿವಸಕ್ಕೆ ಒಂದು 5-6 ಜನ ಬಂದ್ರೆ ಸಾಕು, ನಮ್ಮ ದುಡ್ಡು ನಮಗೆ ಆಗುತ್ತೆ. ಏನ್ ತೊಂದರೆ ಇಲ್ಲ. ಅದ್ ಸರಿ, ನೀನ್ ಯಾಕೆ ಬಂದಿದ್ದು? ಏನೂ ಇಲ್ಲ, ಅದೇ CC ಕ್ಯಾಮ್ರಾನ ಹಾಕ್ಸೋಣ ಅಂತನ, ಆ ದನದ ಕೊಟ್ಟಿಗೆ ಹತ್ರ, ಆಮೇಲೆ ಡೈರಿಗೆ ಹೋಗೋ ಅಂತ ಒಂದಿದ್ರಲ್ಲಿ ನಮ್ಮ ಮನೆಗೊಂದು ಎಲ್ಲ ತಕನು ಹಾಕಿಸ್ಬೇಕು. ಯಾಕೆಂದ್ರೆ ನಿಮ್ಮ ಅಣ್ಣ ಏನೂ ನಿನ್ನ ಗಂಡನೂ ಆ ಸಮೇತಕ್ಕೆ ಹೋಗ್ತಾರಲ್ಲ, ಅವ್ರ ನೆಟ್ಟಿಗೆ ಹಾಲು ಕರೀತಾರ ಅಥವಾ ನೀರು ಪಾರು ಒಯ್ಕೊಂಡು ಹೋಗ್ತಾರ, ಏನು ಎತ್ತ ಹಸುಗಳನ್ನ ಚೆನ್ನಾಗಿ ನೋಡ್ಕೊಂತಾರ ಇಲ್ಲ ಅಂತಾನೆ ಎಲ್ಲನ ನೋಡ್ಬೇಕಲ್ಲ ಮನೆಗೆ ಕುಕ್ಕೊಂಡು. ಅದಕ್ಕೆ ಅವ್ರನ್ನ ಹಿಂದಿಂದ ಹೋಗಿ ಕಾಯಕ್ಕಾಗಲ್ಲ, ಹಾಕ್ಸೋಣ ಅಂತಾನ. ಹೆಂಗ್ ಹಾಕ್ಸೋದು ಅಂತ ಅದನ್ನ ಹೇಳೋಣ ಅಂತ ಬಂದೆ, ಅದು ಯಾರ್ಗನ ಹೇಳ್ತೀಯನೋ ಗೊತ್ತಿರೋರ್ಗೆ ಬಂದು ಹಾಕ್ತಾರೆ ಅಂತಾನ. ಹೌದಾ, ಸರಿ ಆಯ್ತು, ನನಗೂ ಯಾರು ಗೊತ್ತಿಲ್ಲ, ಯಾರನ್ನಾದ್ರೂ ವಿಚಾರಿಸ್ಬಿಟ್ಟು ಹೇಳ್ತೀನಿ ಹೇಳು. ಎಷ್ಟು ಬೇಕಾಗ್ತವೆ? ಒಂದ್ 3 ಬೇಕಾಗ್ತವೆ ನಮ್ಮ. ಆಗಳೇ 7 ಬರ್ತಾ ಇದ್ದಾಳೆ. ಯಾರಮ್ಮ? ಅಮ್ಮ, ನಿಮ್ಮ ಸಣ್ಣಮ್ಮನ ಮಗಳು, ನಿಮ್ಮ ಆಂಟಿ ಮಗಳು ತುಂಗ ಬರ್ತಾ ಇದ್ದಾಳೆ ಊರಿಗೆ. ಗಂಡನ್ ಕರ್ಕೊಂಡು ಅಲ್ಲಿ ಕಿಸ್ಕೊಂಡು. ಓ ದೊಡಮ್ಮ, ಚೆನ್ನಾಗಿದ್ದೀರಾ? ಮಾಯಾ ಚೆನ್ನಾಗಿದ್ಯಾ? ಬ್ಯೂಟಿ ಪಾರ್ಲರ್ ಚೆನ್ನಾಗಿ ನಡೀತಾ ಇದೆಯಾ? ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? ನಾವಂತ ತುಂಬಾ ಚೆನ್ನಾಗಿದ್ದೀವಿ ಮಾಯಾ. ಹಾ ಹಾ ದೊಡಮ್ಮ ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ. ಹೌದು ಮಾಯಾ, ಅಮೇರಿಕಾ ಮದ್ವೆ ಆಗಿ ಅಮೇರಿಕಾದಲ್ಲಿ ಇರ್ಬೇಕಾಗಿತ್ತಲ್ಲ, ಯಾಕೆ ಇಲ್ಲಿ ಬ್ಯೂಟಿ ಪಾರ್ಲರ್ ತಕೊಂಡು ಇಲ್ಲೇ ಇದೀಯಾ? ಯಾಕೆ ಅಮೇರಿಕಕ್ಕೆ ಹೋಗ್ಲಿಲ್ವಾ ನೀನು ನಿನ್ ಗಂಡನ ಜೊತೆಗೆ? ಹಾ, ಏನು ಗೊತ್ತಿಲ್ಲ ಅನ್ನೋ ತರ ಕೇಳ್ತಾ ಇದ್ದಾಳೆ. ನಮ್ಮನ್ನೇ ಕೇಳಿ ನಮ್ಮ ಹೊಟ್ಟೆ ಉರಿಸ್ಬೇಕು ಅಂತ ಹೇಳಿ ಕೇಳ್ತಾ ಇದ್ದಾಳೆ. ಇವಳ ಬುದ್ಧಿ ನನಗೆ ಗೊತ್ತಿಲ್ವಾ? ಯಾಕೆ ತುಂಗ, ಯಾಕೆ ನಿನಗೆ ಗೊತ್ತಿಲ್ವಾ ಏನು ವಿಷಯ? ಇಲ್ಲ ಮಾಯ, ಏನ್ ವಿಷಯ? ಯಾಕೆ ಹೋಗ್ಲಿಲ್ಲ? ಏನು ವೀಸಾ ಪಾಸ್ಪೋರ್ಟ್ ಸಿಗ್ಲಿಲ್ವಾ ನಿನಗೆ? ಎಲ್ಲ ಸಿಕ್ತು, ಆದ್ರೆ ದುಡ್ಡು ಸಿಗ್ಲಿಲ್ಲ ಹೋಗಕ್ಕೆ. ದುಡ್ಡಿದ್ರೆ ಕೊಡ್ತೀಯಾ? ಹೋಗ್ತಾಳೆ ನಿನ್ನ ಹತ್ರ ಇದ್ರೆ. ದುಡ್ಡಿಲ್ವಾ? ತಮಾಷೆ ಮಾಡಬೇಡಿ, ಸುಮ್ಮನೆ ಇರಿ ದೊಡಮ್ಮ. ಅಲ್ಲ, 3 ಲಕ್ಷ ಸಂಬಳ ತಾಂತಾನೆ ಅಂತ ಹೇಳ್ತಾ ಇದ್ರಿ ಮಾಯನ್ ಗಂಡ. 3 ಲಕ್ಷ ಸಂಬಳ ತಾಳನ್ಗೆ ಹೆಂಡ್ತಿನ ಅಮೆರಿಕ ಕರ್ಕೊಂಡು ಹೋಗಕ್ಕೆ ದುಡ್ಡಿರಲ್ವಾ ಹೇಳ್ರಿ? ಏನಕ್ಕೆ ಹೋಗ್ಲಿಲ್ಲ? ವೀಸಾ ಸಿಗ್ಲಿಲ್ವೇನೋ ಅಂತ ಅನ್ಸುತ್ತೆ ಅಲ್ವಾ? ನಾಟಕ ಮಾಡ್ಬೇಡ ತುಂಗ, ಎಲ್ಲ ಗೊತ್ತೈತೆ. ಹಾ, ನಿಮ್ಮ ಅಕ್ಕಯ್ಯ, ನಿಮ್ಮ ಅಮ್ಮಯ್ಯ, ನಿಮ್ಮ ಅಪ್ಪ ಎಲ್ಲರೂ ಫೋನ್ ಮಾಡಿ ಹೇಳಿರ್ತಾರೆ. ಹಾ, ಹಿಂಗಾಯ್ತು, ತುಂಗನಿಗೆ ಮದ್ವೆ ಆಗಿದ್ದ ಹುಡುಗ ಮೋಸ ಮಾಡಿದಾನೆ, ಅಮೇರಿಕಾಗೂ ಇಲ್ಲ ಎಲ್ಲೂ ಇಲ್ಲ, ಮೋಸ ಮಾಡಿ ಈಗ ಬಂದು ಇಲ್ಲೇ ಸೇರ್ಕೊಂಡವನಿ ಅಂತನ ಪುಂಗಿರ್ತಾರೆ ಫೋನ್ನಾಗೆ. ಎಲ್ಲ ಗೊತ್ತಿದ್ದು ಹೊಟ್ಟೆ ಉರ್ಸಕ್ಕೆ ಹಿಂಗ್ ಕೇಳ್ತಾ ಇದೀಯ ತಾನೆ? ಹಾ, ಸುಮ್ಮನೆ ಮುಚ್ಕೊಂಡು ಹೋಗು ತುಂಗ, ಸುಮ್ಮನೆ ಮಾತಾಡಿ ನನ್ನ ಹತ್ರ ಬೈಸ್ಕೋಬೇಡ. ಹೌದಾ, ಆ ಥರ ಆಯ್ತಾ? ಮೋಸ ಮಾಡಿದ್ನ ಅವನು ಅಮೇರಿಕಾಗಿಲ್ವಾ? ಇದೇನ್ ಹೇಳ್ತಾ ಇದೀಯ ಮಾಯ? ನನಗೆ ಗೊತ್ತಿಲ್ಲಪ್ಪ ಈ ವಿಷಯ, ಯಾರು ಹೇಳಿಲ್ಲ ನನಗೆ. ನಾನು ನಮ್ಮ ಅಮ್ಮನಿಗೂ ನಮ್ಮ ಅಪ್ಪನಿಗೂ ಮಾಡಿದ್ದೆ ಫೋನು. ನಮ್ಮ ಅಕ್ಕ ಅಂತೂ ಎಲ್ಲೋ ಟ್ರಿಪ್ ಹೋಗೋಳಂತೆ ಗಂಗಾ. ಬಾವನ್ಗೂ ಮಾಡಿದ್ದೆ, ಅವರು ಏನು ಹೇಳಿಲ್ಲ. ನನಗೆ ಗೊತ್ತಿಲ್ಲ ಕಣೆ, ನಿಜವಾಗ್ಲೂ ಮೋಸ ಮಾಡಿದ್ನಾ? ಆಹಾ, ನಾಟಕ ಮಾಡ್ಬೇಡ, ಮೋಸ ಮಾಡದ್ನಾ ಅಂತಾನ ಹೇಳ್ದಲ್ಲೇ ಇರ್ತಾಳ. ಸುಮ್ಮನೆ ಯಾಕೆ ಹಿಂಗ್ ಕೊಚ್ಕಂತೀಯ, ಹೋಗು. ಇಲ್ಲ ದೊಡಮ್ಮ, ನಿಜವಾಗ್ಲೂ ನನಗೆ ಗೊತ್ತಿಲ್ಲ, ನಾನು ಯಾಕೆ ಹಿಂಗ್ ಕೇಳ್ತಿದ್ದೆ ಹೇಳ್ರಿ, ಗೊತ್ತಿದ್ರು. ಹಾ, ಹೋಗ್ಲಿ ಬಿಡಿ ಪಾಪ, ಈ ತರ ಆಗ್ಬಾರ್ದಾಗಿತ್ತು.
ತುಂಗ, ತುಂಗ, ಯಾರಿದು?
ನಮ್ ದೊಡಮ್ಮ ಮತ್ತೆ ದೊಡಮ್ಮನ ಮಗಳು ಅಮೇರಿಕಾಗಿದ್ದ ಹುಡುಗ ಅಂತ ಹೇಳಿ ಮದುವೆ ಮಾಡ್ಕೊಟ್ಟಿದ್ರು. ಆದ್ರೆ ಅವನು ಮೋಸ ಮಾಡಿದಾನಂತೆ. ಈ ವಿಷಯ ನನಗೆ ಗೊತ್ತಿದೆ ಅಂತ ತಿಳ್ಕೊಂಡಿದ್ದಾರೆ. ನಮ್ಮಮ್ಮ ನಮ್ಮ ಅಕ್ಕ ಯಾರು ಫೋನ್ ಮಾಡಿ ಹೇಳಿಲ್ಲ. ಇವ್ರು ನೋಡಿದ್ರೆ ಗೊತ್ತಿದ್ದು ಗೊತ್ತಿದ್ದು ಕೇಳ್ತಾ ಇದೀಯಾ ಅಂತ ಹೇಳ್ತಿದ್ದಾರೆ. ನೋಡ್ರಿ ನೋಡ್ರಿ.
ಆಂಟಿ, ಇಲ್ಲ ಆಂಟಿ, ಆ ಥರ ವಿಷಯ ಗೊತ್ತಿಲ್ಲ ಇವಳಿಗೆ, ಯಾರೂ ಫೋನ್ ಮಾಡಿ ಹೇಳಿಲ್ಲ. ನೀವು ನಿಮ್ಮನ್ನು ನೋಡಿದ್ದೀನಲ್ವಾ?
ಅಯ್ಯೋ ರೀ, ನೀವು ಮೊದಲನೇ ದಿವಸ ಬಂದಾಗ ನಿಮ್ಮನ್ನು ಮತ್ತೆ ಮಾವನನ್ನು ಇವರೇನೆ ಕರ್ಕೊಂಡೋಗಿದ್ದು. ನನ್ನ ನೋಡಕ್ ಬಂದಾಗ ಇವರು ನಮ್ಮ ಮಗಳು ಇದ್ದಾಳೆ ಅಂತ ನಾ ಕರ್ಕೊಂಡು ಹೋಗಿದ್ರಲ್ವಾ, ಅವರೇ ಇವರೇ ನಮ್ಮ ದೊಡಮ್ಮ. ಹಾ.
ಓ, ಈಗ ನೆನಪಾಯ್ತು. ಏನು ಆಂಟಿ, ಚೆನ್ನಾಗಿದ್ದೀರಾ? ಯಾಕೆ ಅಮೇರಿಕಾಗೆ ಮಗಳನ್ನ ಕೊಟ್ಟಿದ್ರಾ? ಮೋಸ ಮಾಡಿಬಿಟ್ನಾ? ಹಾಂ, ನೋಡಿ, ನೀವು ಇನ್ನೊಬ್ರಿಗೆ ಮೋಸ ಮಾಡಕ್ಕೆ ಹೋದ್ರೆ ಅದು ನಿಮಗೆ ಉಲ್ಟಾ ಹೊಡೆದಿದೆ. ಅವತ್ತು ನಾವು ತುಂಗ ನೋಡಕ್ಕೆ ಬಂದಾಗ ಅದು ಇದು ಅಂತ ಹೇಳಿ ಏನೇನೋ ಹೇಳಿ ತಲೆ ಕೆಡಿಸಿ ನಿಮ್ಮನೆ ಕರ್ಕೊಂಡು ಹೋದ್ರಿ. ಈಗ ನೋಡಿ ನಿಮ್ಮ ಮಗಳಿಗೆ ಎಂಥ ಪರಿಸ್ಥಿತಿ ಬಂದಿದೆ. ಹಾಂ, ಅವತ್ತು ಸರಿ, ಈಗ ಎಲ್ಲಿದ್ದಾನೆ ನಿಮ್ಮ ಅಳಿಯ?
ತುಂಗ, ಸುಮ್ಮನೆ ಕರ್ಕೊಂಡು ಹೋಗು ನಿಮ್ಮ ಮನೆಗೆ ನೀನು. ಹಾ.
ಆಯ್ತು ಬಿಡಿ ಆಂಟಿ, ಹೋಗ್ತೀವಿ. ತುಂಗ, ನಡಿ ಹೋಗೋಣ.
ಮಾಯಾ, ಬರ್ತೀವಿ. ಹಾ ದೊಡಮ್ಮ, ಬರ್ತೀವಿ. ಆಯ್ತು ಹೋಗಮ್ಮ.
ಅಯ್ಯೋ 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 ಅಯ್ಯೋ, ಇವನೇನಾದ್ರೂ ನಮ್ಮ ಮಗಳು ನಮ್ಮ ಮದುವೆ ಆಗಿದ್ರೆ ನನ್ನ ಮಗಳು ಇವತ್ತು ಖುಷಿ ಖುಷಿಯಾಗಿ ನೆಕ್ಲೆಸ್ಸು ಸರ ಹಾಕೊಂಡು ಖುಷಿಯಾಗಿ ಬರೋಳು. ಅವ್ನು ಯಾವನೋ ಜಾನಿ ಅನ್ನನ್ನು ನೆಚ್ಕೊಂಡು ಮದುವೆ ಆಗಿ ಎಲ್ಲ ಹಾಳಾಗೋಯ್ತು, ನಮ್ಮ ಕನಸೆಲ್ಲ ನುಚ್ಚು ನೂರಾಗೋಯ್ತು. ಅಮೇರಿಕಾ ಅದು ಇದು ಅಂತೇಳಿ ಆಸೆ ಬಿದ್ದು ಈಗ ಅಮೇರಿಕನೂ ಇಲ್ಲ, ಅಂಟಾರ್ಟಿಕಾನೂ ಇಲ್ಲ. ಇದೇ ಹಳ್ಳಿಗೆ ಬ್ಯೂಟಿ ಪಾರ್ಲರ್ ಇಕ್ಕೊಂಡು ಬರ್ಲಿಲ್ಲ ಬರ್ಲಿಲ್ಲ ಜನಗಳು ಅಂತ ಕಾಯದೇ ಆಗೈತೆ ನನ್ನ ಮಗಳು ಪರಿಸ್ಥಿತಿ. ನಂದಂತೂ ಹೇಳೋದೇ ಬೇಡ. ಬಂದವರೆಲ್ಲ ಕೇಳೋದೇನೆ, ಅಮೇರಿಕಕ್ಕೆ ಹೋಗ್ಲಿಲ್ವ ಜಯಮ್ಮ, ಅಮೇರಿಕಕ್ಕೆ ಹೋಗ್ಲಿಲ್ವ ಜಯಮ್ಮ ಅಂತಾನೆ. ಅಲ್ಲ, ಅವಳತಾಗೆ ಅದು ಏನು ಕಂಡು ಮದ್ವೆ ಆದ್ನೋ ಏನು ಕತ್ತಿ. ನನ್ನ ಮಗಳು ಒಬ್ಳು ಮಗಳಿದ್ಲು, ಮದ್ವೆ ಆಗಿದ್ರೆ ಒಡವೆ ವರದಕ್ಷಿಣೆ ಎಲ್ಲ ಕೊಡ್ತಿದ್ದೆ. ಒಂದು ಬೇಕಂದ್ರೆ ಒಂದು ಕಾರೂನು ಕೊಡಿಸ್ತಿದ್ದೆ. ಹೋಗಿ ಹೋಗಿ ಅಂತವಳನ್ನ ಮದ್ವೆ ಆದ, ಅವ್ರು ಯಾತೂ ಕೊಡ್ಲಿಲ್ಲ, ಒಂದು ಗಾಡಿನೂ ಕೊಡ್ಲಿಲ್ಲ. ನಡ್ಕೊಂಡು ಬರ್ತಾ ಇದೆ ನೋಡು. ಅಯ್ಯೋ ಹೋಗ್ಲಿ ಬಿಡಮ್ಮ, ಅವ್ರನ್ನ ನೋಡಿ ನೀನು ಯಾಕೆ ಹೊಟ್ಟೆ ಹೊಡ್ಕೊಂತೀಯ ಬಿಡು. CC camera ಹಾಕ್ಸ್ಬೇಕು ತಾನೆ, ಹಾಕ್ಸಣ. ಮತ್ತಿನ್ನೇನೆ, ನಿನ್ನ ಕೊಟ್ಟು ಮದುವೆ ಮಾಡ್ಬೇಕಾಗಿತ್ತು ಅವನಿಗೆ ಆ ಸಂಜುಗೆ. ಆದ್ರೆ ಆಗ ಅವಳು ಬಾನು ಅಂಬಳು ಎಲ್ಲ ಕೆಡಿಸಿ ಕಲ್ಲಾಕೊಡ್ಲು. ಅವತ್ತೇನಾದ್ರೂ ನಮ್ಮನೆಗೆ ಬಂದಿದ್ರೆ ನಿನ್ನೆ ನೋಡಿ ಒಪ್ಕೊಂಡು ನಿನ್ನೆ ಮದುವೆ ಆಗ್ತೀನಿ ಅಂತ ಹೇಳಿರೋನು. ಇವತ್ತು ನೀನು ಖುಷಿಯಾಗಿರ್ತಿದ್ದೆ. ಆ ಗಂಗನು ನಮ್ಮ ಅಣ್ಣನ ಮನೆಗೆ ಹೋಗಿ ಮದುವೆ ಆಗಿ ಆ ಸೂರ್ಯನ ಖುಷಿಯಾಗಿದ್ದಾಳೆ. ಇವಳು ತುಂಗ ಇವನ್ನ ಮದುವೆ ಆಗಿ ಖುಷಿಯಾಗಿದ್ದಾಳೆ. ಆದ್ರೆ ಒಬ್ಳೇ ಒಬ್ಳು ಮಗಳು, ನೀನೇ ಹಿಂಗಿದೀಯಲ್ಲ, ಅದಕ್ಕೆ ನನಗೆ ಹೊಟ್ಟೆ ಉರ್ದೋಗ್ತೈತಿ. ಮೂರ್ ಜನ ಹೆಣ್ಮಕ್ಳಾದ್ರೂ ಇಬ್ರು ಒಳ್ಳೆ ಮನೆಗೆ ಸೇರಿಸ್ತಾನ ನನ್ನ ಮೈದ. ಆ ಶಂಕರ ನನಗೆ ಒಬ್ಳೇ ಒಬ್ಳು ಮಗಳಿರೋ ನಿನ್ನ ಫಾರಿನ್ ಕೊಡ್ಬೇಕು ಅಂತ ಆಸೆ ಇತ್ತು. ಇವನಾದ್ರೂ ಮದ್ವೆ ಆಗ್ಲಿಲ್ಲ, ಫಾರಿನ್ನಾಗಾದ್ರೂ ಇರ್ಲಿ, ಇವ್ರಿಗಿನ ಮೇಲೆ ಇರ್ತೀಯಲ್ಲ ಅಂತ ನಾನು ಏನೇನೋ ಆಸೆ ಇಟ್ಕೊಂಡಿದ್ದೆ. ಆದ್ರೆ ಅದೆಲ್ಲ ಮಣ್ಣು ಪಾಲಾಗೋಯ್ತು. ಇವ್ರ ಕಾಲ್ ಕೆಳಗೆ ಇರೋ ತರ ಆಯ್ತಲ್ಲೇ. ನೋಡಿ ನೆನೆಸ್ಕೊಂಡಂಗೆನೆ ಹೊಟ್ಟೆ ಉರ್ದೋಗ್ತೈತೆ ಕಣೆ ಮಾಯ. ಹೋಗ್ಲಿ ಬಿಡಮ್ಮ, ಹೊಟ್ಟೆ ಉರ್ಕೋಬೇಡ ಜಾಸ್ತಿನ. ನಾನು ಫೋನ್ ಮಾಡಿ ಹೇಳ್ತೀನಿ, ನೀನು ಹೋಗು ಮನೆ ಹತ್ರ. ಆಯ್ತಮ್ಮ, ಹಿಂಗೆ ಹೋಗ್ಬಿಟ್ಟು ಹಂಗೆ ಹೊಲ್ದ ಕಡೆಗೆ ಹೋಗಿ ಅವ್ರ ಹಸಗಳು ಹೊಡ್ಕೊಂಡು ಹೋಗ್ಯಾವ್ರೆ, ಎಲ್ಲಿ ಮೇಯಿಸ್ತಾರೆ ಏನು ಎತ್ತ ಅಂತನ ಒಂದ್ಸಲ ನೋಡ್ಕೊಂಡು ಹಂಗೆ ಹೊಲ್ದಾಗೆ ಯಾತನ ತರಕಾರಿ ಸೊಪ್ಪು ಯಾತನ ಇದ್ರೆ ಕಿತ್ಕೊಂಬರ್ತೀನಿ. ಸರಿ, ಯಾರನ್ನ ಬರ್ತಾರೇನೋ ನೋಡಿ ಬಾಗ್ಲಕ್ಕೊಂಡು ಹೋಗಿ ಊಟ ಮಾಡ್ಬಾ ಮಂತಕ್ಕೆ ಹೋಗಿ. ಹೋಗಿ ಬರ್ತೀನಿ ನಾನು ಹೊಲ್ತಕ್ಕೆ. ಆಯ್ತು ಹೋಗಮ್ಮ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.